ಚಿಕ್ಕು ಎರಡೇನು.
ಹ್ಞೂ
ಹ್ಞೂ ಇದ್ರ ಮತ್ತೆ ಇಂಟರ್ ಕ್ರಾಪ್ ಬೇರೆ ಮಾಡ್ರ.
ಟೊಮೆಟೊ ಹೋತು ಈಗ ಅದು ಟೊಮೆಟೊ ಮತ್ತೆ ಬೇರೆ ಥರ ಹಚ್ಚಿರ್ತೀನಿ. ಈಚೆ ಕಡೆ ಅಲಸಂದೆ ಬೇರೆ ಹೋಗ್ಬೇಕು. ಟೊಮೆಟೊ ಕಿತ್ತೋಗ್ಯದ, ಅಲಸಂದೆ ಬರ್ತದೆ.
ಹ್ಞೂ ಅಲಸಂದ್ ಬೀಳ್ಕೊಂಡತ್ತೆ ಅವನಿಗೆ. ಏನಣ್ಣ ಇದು ಎಷ್ಟು ಸಾವಿರ ಬಿಡ್ತಾನೆ ಒಂದು ಗಿಡ ಕಾಯಿ ಇದಂತೆ ನಾನು.
ಇಲ್ಲಿ ಬಾ, ಇಲ್ಲಿ ಐದು ಐದುನೂರು ಮೇಲೆ ಬಿಡ್ತಾರೆ
ಗಿಡ ಬಿಡ್ಬೋದು ಬೇಡ, ಜಾಸ್ತಿ ಬಿಡ್ತೇನೆ ನಾನು.
ನೋಡಿ ಬಂತು. ಇವನ್ನ ಹೇಳಿದ್ನಲ್ಲ, ಇವು ಚಿಕ್ಕ ಬೀಳ್ಬಾರ್ದು.
ಹ್ಞೂ
ಚಿಕ್ಕ ಬೀಳಾರ್ದು ಹಂಗೆ ಮೇಂಟೈನ್ ಆತಂದ್ರೆ ಅವನೇ ಆರ್ಗ್ಯಾನಿಕ್ ಸ್ಪ್ರೇ ಮಾಡೋದು.
ಹಾಂ ಸ್ಪ್ರೇ ಮಾಡ್ಬೇಕು ಇದಕ್ಕೆ ಹಂಗಾರ.
ಈಗ ಹಿಂಗೆ ಹೋಗತ್ತಲ್ಲ, ಈಗ ಸ್ಪ್ರೇ ಮಾಡ್ಕೊಂತ ಹೋಗ್ಬೇಕು.
ಹಾಂ ದೊಡ್ಡ ಗಿಡ ಅಲ್ಲ, ಹೊಸ ಫೋರ್ಸ್ ಇತ್ತಂದ್ರೆ ಒಳಗೆ ಹೋಗತ್ತೆ ಕರೆಕ್ಟಾಗಿ.
ಆಚೆಗೆ ಹೋಗುತ್ತೆ. ಈ ಕಡೆ ಮುಗಿತಂದ್ರೆ ಆಚೆ ಕಡೆ ಎರಡು ಕಡೆ ಬಂತಂದ್ರೆ ಆರ್ಗ್ಯಾನಿಕ್.
ಹಾಂ ಹಾಂ ಅದೇ ಒಟ್ಟು ಮಧ್ಯಕ್ಕೆ ಹೋದ್ರೆ ಕರೆಕ್ಟ್ ಈ ಸೈಡ್ ಒಂದು ಆ ಸೈಡ್ ಒಂದು
ಹ್ಞೂ ಇದು ನಾವು ಬುಡಕ್ ಕುಂತ ಹರ್ಕೋಬೇಕಾತ.
ಬರಿಬೇಕು ನೋಡಿ. ಇನ್ನೂ ಎಷ್ಟು ಬಂದವು ಇವು
ಏ ಭಾಳ ಕಷ್ಟ. ಇಲ್ಲ ನೋಡ್ ಬಾಯ್, ಬುಡಕ್ ಹೋಗ್ಬೇಕು ಈಗ.
ಒಳಗೋಗಿ.
ಹ್ಞೂ ಸಾಕತ್ತ ನೋಡಿ, ಇವಾಗ ಕುಂತು ಹರ್ಕೋಬೇಕು.
ಬಾ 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 ಬಾ
ಹಂಗೆ ಒಂದು ಸ್ವಲ್ಪ ಜೋಟಿ ಟೈಪ್ ಮಾಡಿ
ಭಾರಿ ಬಿಡ ಇದು ಒಳ್ಳೆ ಸಿಕ್ಕಾಪಟ್ಟೆ ಬೆಳೆದ್ ಬಿಡಿ ಇದು ಗಿಡ ಅದು.
ಹಾಂ ಭಾರಿ. ಆಮೇಲೆ ಭಯಂಕರ ರಸ.
ಹ್ಞೂ ಜವಾರಿಲ್ಲ, ಜ್ಯೂಸ್ ಜಾಸ್ತಿ ಇರುತ್ತೆ
ನೋಡಿ
ಇದು. ಹಿಂಗೆ ಹಣ್ಣಾಗಿಂದ ಇರ್ಬೇಕಾ ಇವನ ಇಷ್ಟು ಇಷ್ಟಿದಾಗ?
ಇಲ್ಲ, ಈ ದ್ವಾರಗದಾಗ ಇರಬೇಕು. ಇದಕ್ಕಿಂತ ಇದಕ್ಕಿಂತ ಕಡಿಮೆ ಇದ್ದಾಗ ಇರ್ಬೇಕು.
ಹಾಗಾದ್ರೆ ಇನ್ನೊಂದು ಹತ್ತು ಹದಿನೈದಕ್ಕೆ ಬರ್ತಾವನ
ಬಂದ್ಬಿಡು. ಏ ಇದು ಜಾಸ್ತಿ ಬೇಕು.
ಬೆಳಬೇಕಲ್ಲ ಇದು ಸ್ಲೋ ಬೆಳೆ ಅಲ್ಲ ಅದಾಣ ಒಟ್ಟು ಸ್ಲೋ ಈ ಸೈಜ್ ಆಗ್ಬೇಕಂದ್ರೆ ಟೈಮ್ ತೊಗೊಳುತ್ತೆ.
ಮತ್ತೆ ರೊಟೇಷನ್ ಇದು ಕಂಟಿನ್ಯೂ. ಹ್ಞೂ ಇಲ್ಲ ಐತೆ ನೋಡು, ಆಲ್ಮೋಸ್ಟ್ ಅಲ್ಲಿ ಇದು ಇದ್ದಾಗ.
ಹಾಂ
ಹ್ಞೂ
ಹಾಂ ಈ ಸೈಜ್, ಹಾಂ ಈ ಕಲರ್ ಇರಬೇಕು.
ಸ್ವಲ್ಪ ಇನ್ನೊಂದು ಅದು ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಕೊಡಕತ್ತಿದ್ರ ದೊಡ್ಡದಾಗುತ್ತೆ ಅದು.
ಹಾಂ ಭಾರಿ ಐತ್ರ ನಿಮ್ಮ ತೋಟ.
ಇನ್ನೇ ಆಚೆ ಕಡೆ ಬಾ, ನೇರಳೆ ಫಲ
ಎಲ್ಲಿ ಕೊಡ್ತಾರಣ್ಣ ಇವರು?
ಕಂತು ಮಾಡಿ ಬೆಳೆಸ ನೋಡು. ಇಲ್ಲ ಹ್ಞೂ
ಅಲ್ಲ ಈ ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಮಾಡ್ತಾರೆ ಇದ್ರ ಅವ್ರಿಗೆ? ಈ ಪ್ರೂನಿಂಗ್ ಏನು ಮಾಡಲ್ಲ ನೀವು? ಕಟ್ ಮಾಡೋದು ಹತ್ರ ಏನಿಲ್ಲ ಅನ್ಸುತ್ತೆ.
ಏ ಮಾಡ್ತಾನೆ ಮಾಡ್ತಾನೆ.
ಮಾಡ್ತಾರೆ
ಈಗ ಹಣ್ಣು ಖಾಲಿ ಆದ್ಮೇಲೆ ಈಗ ಒಳ್ಳೆ ಈಗೇನು ಬ್ಯಾಸ್ಗಿ ತನಕ ಕೊಡ್ತೈತಿ, ಬ್ಯಾಸ್ಗಿ ಮುಗಿಯೋ ತನಕ.
ಹೊಸ ಚಿಗುರು. ಹಾಂ
ಈಗ ಹಣ್ಣು ಬಂದ್ರೆ ಬ್ಯಾಸ್ಗಿ ಮುಗಿಯೋ ತನಕ. ಮಳೆಗಾಲ ಸ್ಟಾರ್ಟ್ ಆಗ್ಬೇಕನ್ನ ಕಟ್ ಮಾಡ್ತಾನೆ.
ಹಾಂ ಹೊಸ ಪ್ರೂನಿಂಗ್ ಅವಾಗ.
ಪೂರ ಕಟ್ ಮಾಡಲ್ಲ, ತುದಿ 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 ಕಟ್ ಮಾಡ್ತಾನೆ.
ಹಾಂ ಅದೇ ಅದೇ.
ಗೊಂತಲ್ ಗೊಂತಲ್ ಗೊತ್ತಾಗೈತಿ. ಹುಟ್ಟಿದ್ದ ನೋಡಿಲ್ಲ ನಾನು ಈ ವರ್ಷ ಭಾರಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಅಣ್ಣ ಇಲ್ಲಿ ತೋಟದಾಗ ಬಂದಿದ್ದ, ನಮ್ಮ ಫ್ರೆಂಡ್ ಬಂದಿದ್ರು. ಹಾ ಇಲ್ಲೇ ಇದೆ. ಹಾ ಬಾ ಬಾ, ನಾ ಇಲ್ಲಿ ನಿಂಬೆ ಹೊಲ್ದ ತೋಟದಾಗ ಇದೀವ, ಇಲ್ಲ ನಿಂಬೆ ಹತ್ರ ತೋರ್ಸಾಕೈತಿ, ನಾ ತೋರ್ಸಾಕೈತಿ ಇಲ್ಲಿ.
ಹ್ಞೂ
ಸರಿ.
ಗಿಡ ಗಿಡನೂ ಒಳ್ಳಾಡ್ತಿತ್ತು ಅದಾಗ ವಜ್ಜಕ್ಕ.
ಏ ಗಿಡ ಹೊಳೆ ಆಡ್ತೈತಿ, ಅಯ್ಯೋ ನೆಲಕ್ಕೆ ಬಿದ್ದೈತಿ ಅದು.
ಈಗ ನೆಕ್ಸ್ಟ್ ಒಂದಿಷ್ಟು ಕೋಳಿ ಸಾಕ್ಬೇಕಲ್ಲಿ.
ಹಾಂ, ಏ ಮಸ್ತ್ ಜಾಗ ಐತೆ ಬಿಡು.
ಅದೇ ಹುಳ ಉಪ್ಪಡಿನ ಕ- ಇದು ಮಾಡಲ್ಲ.
ಅದು ಪ್ಲ್ಯಾನ್ ಮಾಡಕ್ಕೆ ಬೇಕಾದಂಗೆ ಪ್ಲ್ಯಾನ್ ಮಾಡ್ಬೋದು. ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡೀನಿ ಈಗ.
ಹ್ಮ್ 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 ಹ್ಮ್. ಅದೆಲ್ಲ ಮಾಹಿತಿ ಹೇಳ್ತಲ್ಲ. ಇಲ್ಲ, ಇದು ಈ ಗಿಡ ನೋಡಿ ಏಟೈತ್ರಿ ಇದು.
ಹ್ಞೂ.
ಹೆಂಗ್ ನೋಡೋದು ನೋಡಿದ್ರೆ.
ಇದ್ರಿಗೆ ಬರೀ ಕಾಯಿ ಸಪ್ರೇಟ್ ಕಾಣ್ತಾವ ನೀವು.
ಹಾ, ಯಾರು ಲಿಂಬೆ ಗಿಡ ಅಂತಾರ, ದ್ರಾಕ್ಷಿ ಗಿಡ ಇದ್ದಾಗಿತ್ತು.